ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ಸ್ ಏನಿದ್ದಾರೆ ಅವರ ಒಂದು ಚಟುವಟಿಕೆ ಮತ್ತು ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಭಯ ಉಂಟು ಮಾಡುವಂತಹ ವ್ಯಕ್ತಿಯಲ್ಲಿ ತೊಡಗೊಂಡಿದ್ದಾರೆ ಅಂತ ಮೇಲೆ ನಿರಂತರವಾಗಿ ಕ್ರಮ ಕೈಗೊಳ್ತಾ ಬಂದಿದ್ದೇವೆ ಮುಖ್ಯವಾಗಿ ನಾವು ಹೇಳ್ಬೇಕಂದ್ರೆ ನಮ್ಮದಿರುವಂತಹ ಸುಮಾರು ಸಾವಿರದ ಏಳು ರೌಡಿ ಶೀಟರ್ಸ್ ಏನಿದ್ದಾರೆ ಅವರ ಪ್ರತಿಯೊಬ್ಬರನ್ನ ಎ ಬಿ ಸಿ ಅಂದ್ರೆ ಆ ಒಂದು ಸ್ಟೇಷನ್ ಲೋಕಲ್ ಇರುವಂತವ್ರು ಮತ್ತೆ ಪರಸ್ಥಳೀಯರು ಬೇರೆ ಸ್ಟೇಷನ್ ಇರುವಂತವ್ರು ಮತ್ತೆ ಬಟ್ಟಿಂಗ್ ರೌಡಿಸ್ ನಮ್ಮ ಕ್ಯಾಟಗರಿಗಳಲ್ಲಿ ಕ್ಲಾಸಿಫೈ ಮಾಡಿಕೊಂಡು ಅವ್ರ ಮೇಲೆ ಕಾಲ ಕಾಲಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳುತ್ತಾ ಮುಖ್ಯವಾಗಿ ಮುಂಜಾಗ್ರತಾ ಕ್ರಮವಾಗಿ ಮುಂಜಾಗ್ರತಾ ಪ್ರಕರಣಗಳನ್ನು ನಾವು ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಕೈಗೊಳ್ಳುವಂಥದ್ದು ಅದರಲ್ಲಿ ಯಾವುದೇ ರೀತಿ ವೈಲೆಂಟ್ ಆಕ್ಟಿವಿಟಿಗಳಲ್ಲಿ ಅಥವಾ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಬಾರದು ಅಂತದ್ದು ಅವ್ರನ್ನ ಬೈಂಡ್ ಓವರ್ ಮಾಡಿಸಿದ್ರು ಇದು ಸಾವಿರದ ನೂರ ಐವತ್ತೆಂಟು ಜನರ ಮೇಲೆ ನಾವು ಈ ಪ್ರಕ್ರಿಯೆಯನ್ನ ಮಾಡಲಾಗಿದೆ ಸಾವಿರದ ಏಳ್ನೂರಲ್ಲಿ ಯಾಕೆ ಸಾವಿರದ ನೂರ ಐವತ್ತೆಂಟು ಅಂದ್ರೆ ಇದರಲ್ಲಿ ಸುಮಾರು ಎರಡ್ ಹೆಚ್ಚು ಜನ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ ಆಮೇಲೆ ಬಹಳಷ್ಟು ಜನ ಅನಾರೋಗ್ಯ ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಇನ್ಯಾಕಿಂಗ್ ಇರುವಂತವರಿದ್ದಾರೆ ಮತ್ತೆ ಕೆಲವರು ಔಟ್ ಆಫ್ ನಮ್ಮ ಸಿಟಿ ಕಮಿಷನರೇಟ್ ವ್ಯಾಪ್ತಿಯಿಂದ ಹೊರಗಡೆ ಕೆಲಸ ಮತ್ತು ಬೇರೆ ಬೇರೆ ಕೆಲಸ ಹೋಗಿರುವಂತವರು ಇದ್ದಾರೆ ಯಾರು ಲಭ್ಯ ಇದ್ದಾರೆ ಅವರೆಲ್ಲರನ್ನು ನಾವು ಪ್ರಿವೆಂಟಿವ್ ಕೇಸಸ್ ಅಲ್ಲಿ ಬುಕ್ ಮಾಡುವಂಥದ್ದು ಮತ್ತೆ ಅವ್ರ ಕಡೆಯಿಂದ ಬೈಂಡಿಂಗ್ ಓವರ್ ಮಾಡಿಸ್ಕೊವ್ ಮಾಡ್ತಾ ಇದ್ವಿ ಮೊದಲನೇ ಪ್ರಕ್ರಿಯೆ ಸುಮಾರು ಐವತ್ತೆರಡು ಜನರ ಮೇಲೆ ನಾವು ಪ್ರಸಕ್ತ ಸಾಲಿನಲ್ಲಿ ಗಡಿಪಾರು ಆದೇಶವನ್ನ ಮಾಡಿದ್ದೀವಿ ಐವತ್ತೆರಡು ಜನರನ್ನ ನಾವು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳ ನಿರ್ದಿಷ್ಟ ಪೊಲೀಸ್ ಠಾಣೆಗಳಲ್ಲಿ ನಾವು ಗಡಿಪಾರು ಮಾಡಿದ್ದೇವೆ ಫಾರ್ ಎಕ್ಸಾಂಪಲ್ ಬೀದರ್ ಗುಲ್ಬರ್ಗ ಯಾದಗಿರಿ ದಕ್ಷಿಣ ಕನ್ನಡ ಚಾಮರಾಜನಗರ ಮೈಸೂರು ಈ ಭಾಗಗಳಿಗೆ ಅವನ್ನ ಗಡಿಪಾರು ಮಾಡುವಂಥದ್ದು ನಮಗೆ ಐವತ್ತೆರಡು ಜನರು ಮಾಡಿದ್ದೀವಿ ಅದ್ರ ಜೊತೆಗೆ ಯಾರ ಆಕ್ಟಿವಿಟಿ ಜಾಸ್ತಿ ಇದೆ ಮತ್ತೆ ಇಮ್ಮಿಡಿಯೇಟ್ ಯಾರ ಒಂದು ಕಾರ್ಯಚಟುವಟಿಕೆ ಒಂದು ಕಾಸ್ ಆಫ್ ಆಕ್ಷನ್ ಸಿಗುತ್ತೆ ಅಂತವ್ರ ಮೇಲೆ ಗೂಂಡಾಯಕ್ ಕೂಡ ಜಾರಿ ಮಾಡ್ಲಿಕ್ಕೆ ನಾನು ಈ ಕೆಲವು ಪ್ರಮುಖ ರೌಢಿ ಸಿದ್ಧ ಮೇಲೆ ಜಾರಿ ಮಾಡ್ಲಿಕ್ಕೆ ಅವರು ತಯಾರಿ ನಡೀತಾರೆ ಇದರ ಮಧ್ಯದಲ್ಲಿ ನಾವು ಇತ್ತೀಚೆಗೆ ಗಮನಿಸಿದಲ್ಲಿ ಅಲ್ಲಲ್ಲಿ ಅಪ್ರಾಪ್ತ ಬಾಲಕರು ವಿದ್ಯಾರ್ಥಿಗಳು ಆಮೇಲೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಅಪರಾಧ ಪ್ರಕೃತಿಗಳಲ್ಲಿ ತೊಡಗೊಂಡಿರುವಂತ ನಾವು ಗಮನಿಸಿದೀವಿ ಬಹಳ ಇಂಪಾರ್ಟೆಂಟ್ ಆಗಿ ಹೇಳ್ಬೇಕು ಅಂತಂದ್ರೆ ಮೊನ್ನೆ ಅಷ್ಟೇ ಒಂದು ಆರನೇ ಕ್ಲಾಸ್ ವಿದ್ಯಾರ್ಥಿ ಒಂಬತ್ತನೇ ಕ್ಲಾಸ್ ಓದ್ತಿರುವಂತ ಒಬ್ಬ ವಿದ್ಯಾರ್ಥಿಗೆ ಬಹಳ ಒಂದು ಕ್ಷುಲ್ಲಕ ಕಾರಣಕ್ಕೆ ಮನೆಯಲ್ಲಿ ಮನೆ ಸುತ್ತಮುತ್ತ ಆಟಾಡುವಂತ ಸಂದರ್ಭದಲ್ಲಿ ಸಣ್ಣ ಕಾರಣಕ್ಕೆ ಮನೆ ಒಳಗಡೆ ಚಾಕು ತಗೊಂಡು ಒಂದು ಚಾಕುನ ಎದ್ದು ಅಲ್ಲಿಂದ ಸಾವುಂಟಾಗಿದೆ ನಾವು ಗಮನಿಸಿದ್ದೀವಿ ಸೊ ಇದನ್ನೆಲ್ಲ ನಾವು ಪರಾಮರ್ಶೆ ಮಾಡಿ ನಮ್ಮ ಅಧಿಕಾರಿಗಳ ಜೊತೆ ನಿರಂತರವಾಗಿ ಚರ್ಚೆ ಮಾಡಿ ಕಳೆದ ಒಂದು ತಿಂಗಳಿಂದ ಯಾರು ಸಾಮಾಜಿಕ ಜಾಲತಾಣಗಳನ್ನ ತಮ್ಮ ರೌಡಿ ಚಟುವಟಿಕೆಗಳಿಗೆ ಮತ್ತು ತಮ್ಮ ವೈಯಕ್ತಿಕ ವೈಭವೀಕರಣಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತವ್ರ ಮೇಲೆ ಮತ್ತೆ ಅಂತವ್ರನ್ನ ಪ್ರಮೋಟ್ ಮಾಡುವಂಥವ್ರು ಅಂತವ್ರನ್ನ ಪೋಸ್ಟ್ ಮಾಡುವಂಥವ್ರು ಅಂತವರ ಪರವಾಗಿ ಕಮೆಂಟ್ಸ್ ಮಾಡುವಂಥವ್ರು ಪೋಸ್ಟ್ಗಳನ್ನ ಶೇರ್ ಮಾಡುವಂಥವ್ರು ಎಲ್ಲಿ ವೈಲೆನ್ಸ್ ಇದೆ ಅಂತ ಡಿಫ್ರೆಂಟ್ ಕ್ಯಾಟಗರಿನ ನಾವು ಕಾನೂನು ತಜ್ಞರ ಜೊತೆ ಕೂಡ ಸಮಾಲೋಚನೆ ಮಾಡಿ ಯಾವ್ಯಾವ ಕಲಂ ಅಡಿಯಲ್ಲಿ ನಾವು ಪ್ರಕರಣ ದಾಖಲಿಸ್ಕೋಬೇಕು ಅನ್ನೋದನ್ನ ನಿರ್ಧರಿಸಿ ನಿನ್ನೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಸುಮಾರು ಹದಿನೈದು ಲಾಂಡ್ ಪೊಲೀಸ್ ಸ್ಟೇಷನ್ ನಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತೆಂಟು ಪ್ರತ್ಯೇಕ ಪ್ರಕರಣಗಳನ್ನ ನಾವು ವಿವಿಧ ರೌಡಿ ಶೀಟ್ಗಳು ಮತ್ತೆ ಅವರನ್ನ ಯಾರು ಸಪೋರ್ಟ್ ಮಾಡ್ತಾರೆ ಅನುಯಾಯಿ ರೀತಿಯಲ್ಲಿ ಅಂತವ್ರ ಮೇಲೆ ಅವ್ರ ಫಾಲೋಯರ್ಸ್ ಅವ್ರಗಳ ಮೇಲೆ ಒಟ್ಟು ಇಪ್ಪತ್ತೆಂಟು ಪ್ರತ್ಯೇಕ ಪ್ರಕರಣಗಳನ್ನ ನಾವು ದಾಖಲು ಮಾಡಿಕೊಂಡು ಈ ಇಪ್ಪತ್ತೆಂಟು ಪ್ರತ್ಯೇಕ ಪ್ರಕರಣಗಳಲ್ಲಿ ಒಟ್ಟು ಐವತ್ತೆಂಟು ವಿವಿಧ ರೌಡಿ ಶೀಟ್ಗಳನ್ನ ನಾವು ಮುಣಿಯಾಗಿಸಿಕೊಂಡು ಈ ಒಂದು ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ ಮತ್ತು ಅವರ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಯಾವ್ದು ಅಫೆನ್ಸ್ ಅನ್ನುವಂತ ಕಮೆಂಟ್ ಇರ್ಬೋದು ಅಥವಾ ಬೇರೆ ಬೇರೆ ಮಾಹಿತಿಯನ್ನ ಶೇರ್ ಮಾಡುವಂಥದ್ದು ಫೋಟೋ ವಿಡಿಯೋ ಶೇರ್ ಮಾಡುವಂಥದ್ದು ಈ ಥರದ್ದು ಒಟ್ಟು ಸುಮಾರು ಏಳ್ನೂರು ಅಕೌಂಟ್ಗಳನ್ನು ಸುಮಾರು ಏಳ್ನೂರಷ್ಟು ಅಕೌಂಟ್ಗಳನ್ನು ನಾವು ಒಂದು ಈ ಒಂದು ಪ್ರಕರಣದಲ್ಲಿ ಅಳವಡಿಸಿಕೊಂಡಿದ್ದು ಆ ಎಲ್ಲ ಪ್ರತಿಯೊಂದು ಅಕೌಂಟ್ಗಳ ಕುರಿತಾಗಿ ತನಿಖೆಯನ್ನು ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀವಿ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬ ಪ್ರಾಮಿನೆಂಟ್ ನೋಟಿಸ್ ಇಟ್ಟದ ಬೆಂಡಿಗಿರಿ ಪೊಲೀಸ್ ಸ್ಟೇಷನ್ ಇರ್ತಾನೆ ಅವನು ಅಥವಾ ಅವನ ಹೆಸರಲ್ಲಿ ಅಥವಾ ಅವನ ಫ್ಯಾನ್ಸ್ ಹೆಸರಲ್ಲಿ ಅಥವಾ ಅವನ ಫಾಲೋಯರ್ಸ್ ಅನ್ನೋ ಒಂದು ಹೆಸರಲ್ಲಿ ಅಥವಾ ಬೇರೆ ಯಾವುದೋ ಒಂದು ಧಾರ್ಮಿಕ ಬಣ್ಣ ಕೊಡುವಂಥದ್ದು ಅಥವಾ ಒಂದು ಜಾತಿಯ ಬಣ್ಣ ಕೊಡುವಂಥದ್ದು ಒಂದು ಸಂಘಟನೆ ಬಣ್ಣ ಕೊಡುವಂಥದ್ದು ಈ ತರ ಮಾಡ್ಕೊಂಡು ಯಾರು ಪ್ರಾಮಿನೆಂಟ್ ನೋಟಿಸ್ ಶೀಟರ್ಸ್ ಹೆಸರುಗಳಲ್ಲಿ ಅಥವಾ ಅವರ ಹೆಸರಿಗೆ ಸಪೋರ್ಟ್ ಆಗಿ ಯಾರು ಮಾಡಿರ್ತಾರೆ ಅಂಥದ್ದ್ ಮೇಲೆ ಅಂಥವ್ರ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡಿರುವಂಥದ್ದು ಮೊದಲು ಎರಡನೇದಾಗಿ ಆ ಕಮೆಂಟ್ಗಳಲ್ಲಿ ಇಂಥವ್ರನ್ನ ಕೊಲೆ ಮಾಡಬೇಕು ಇಂಥವ್ರನ್ನ ಒಡೆದಾಕ್ಸ್ಬೇಕು ಇಂಥ ಒಂದು ಏರಿಯಾದಲ್ಲಿ ನೀವು ವೈಲೆನ್ಸ್ ಆದರೂ ಪರವಾಗಿಲ್ಲ ಸುಪ್ರೀಮಿಸಿ ಎಸ್ಟಾಬ್ಲಿಷ್ ಮಾಡ್ಕೋಬೇಕು ಈ ತರ ಸಾಕಷ್ಟು ಅಂಶಗಳ ಕಮೆಂಟ್ ಮಾಡುವಂಥದ್ದು ಮತ್ತೆ ಅವ್ರ ಪೋಸ್ಟ್ಗಳಲ್ಲಿ ನೋಡಿದಾಗ ಪ್ರೊಫೈಲ್ ಅಲ್ಲಿ ನೋಡಿದಾಗ ಈ ರೌಡಿ ಗಳು ಬೇರೆ ಬೇರೆ ಚಟುವಟಿಕೆಗಳಿಂದ ತೊಡಕೊಂಡಿರುವಂತ ರಿಲೇಟೆಡ್ ವಿಡಿಯೋಗಳನ್ನ ಮತ್ತೆ ಫೋಟೋ ಮಾಡ ಮುಖ್ಯವಾಗಿ ರೌಡಿ ಗಳು ತಾವು ಮತ್ತು ತಮ್ಮ ಅನ್ಯಾಯಗಳ ಮುಖಾಂತರ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ವೈಯಕ್ತಿಕ ವೈಭವೀಕರಣ ಮಾಡುವಂಥದ್ದು ತಲ್ವಾರ್ ಇಟ್ಕೊಳ್ಳುವಂಥದ್ದು ಆಮೇಲೆ ಬೇರೆ ಬೇರೆ ವೆಪನ್ಸ್ ಇಟ್ಕೊಂಡು ಪೋಸ್ಟ್ ಕೊಡುವಂಥದ್ದು ಮತ್ತೆ ಅದ್ರ ಜೊತೆಗೆ ಕೆಲವು ರೌಡಿ ಶೀಟ್ಗಳು ಮತ್ತೆ ಯಾರು ಈ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇದಾರೆ ಮಾರ್ಗ ಮಧ್ಯದಲ್ಲಿ ರಸ್ತೆ ಮಧ್ಯದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಬೇರೆ ಬೇರೆ ಆಕ್ವರ್ಡ್ ಅನ್ಸೋ ರೀತಿಯಲ್ಲಿ ಮತ್ತೆ ಆಫೆನ್ಸ್ ಅನ್ನೋ ರೀತಿಯಲ್ಲಿ ಗುಂಪು ಸೇರ್ಕೊಂಡ್ಬಿಟ್ಟು ಅಲ್ಲಿ ಚಟುವಟಿಕೆ ಮಾಡುವಂಥದ್ದು ಗಾಡಿಗಳಲ್ಲಿ ಹತ್ತು ಹತ್ತೈದು ಇಪ್ಪತ್ತು ತಮ್ಮ ಸಪೋರ್ಟರ್ಸ್ ಜೊತೆ ಗಾಡಿಗಳನ್ನ ಆ ಮೂಡಿಸೋದು ವಿತೌಟ್ ಎನಿ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದು ಹೆಲ್ಮೆಟ್ ಧರಿಸಿದೆ ಗೂಗಲ್ ರೈಡಿಂಗ್ ಮಾಡಬಹುದು ವೈಭವೀಕರಣ ಮಾಡ್ಕೊಂಡು ಅದನ್ನ ವಿಡಿಯೋ ಮಾಡ್ಕೊಂಡು ಅದಕ್ಕೆ ಮ್ಯೂಸಿಕ್ಸ್ ಹಾಕೊಂಡು ರಸ್ತೆಯಲ್ಲಿ ಬರುವಂತವ್ರಿಗೆ ಆ ಕಡೆ ಕಡೆ ತೊಂದರೆ ಆಗೋ ರೀತಿ ಮೂವ್ಮೆಂಟ್ ಮಾಡೋದು ಈ ತರದಿದೆ ಮತ್ತೆ ಕೆಲವು ಔಟ್ಸ್ಕರ್ಟ್ಸ್ ಅಲ್ಲಿ ಲೇಔಟ್ಗಳಲ್ಲಿ ಲೇಔಟ್ ಸಿನಿಮಾದಿಂದ ಪ್ರೇರಿತ ಮಾಡ್ಕೊಂಡು ಕೆಲವು ವಿಡಿಯೋಗಳು ಮತ್ತೆ ಫೋಟೋಸ್ ಶೂಟ್ ಮಾಡ್ಬಿಟ್ಟು ಅಲ್ಲಿ ಇರುವಂತ ನಿವಾಸಿಗಳಿಗೆ ತೊಂದರೆ ಕೊಟ್ಟಿರುವಂತದ್ದು ಅದೇ ರೀತಿ ಆ ರೌಡಿ ಗ್ಯಾಂಗ್ಗಳೇನಿರ್ತವೆ ಆ ಗ್ಯಾಂಗ್ಗಳ ಪರಸ್ಪರ ವೈಷಮ್ಯವನ್ನ ಹೆಚ್ಚಿಸೋ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಅಲ್ಲಿ ಕಮೆಂಟ್ ಗಳನ್ನ ಮಾಡುವಂಥದ್ದು ಯುವ ಸಮುದಾಯ ಮತ್ತು ವಿದ್ಯಾರ್ಥಿಗಳನ್ನ ಅಪರಾಧ ಜಗತ್ತಿಗೆ ಸೆಳೆಯುವಂತಹ ಪೋಸ್ಟ್ ಗಳನ್ನ ಹಾಕುವಂತದ್ದು ಅದೇ ರೀತಿ ಶಾಲಾ ಕಾಲೇಜುಗಳ ಕೆಲ ಶಾಲಾ ಕಾಲೇಜುಗಳ ಪರಿಸರದಲ್ಲಿ ಕೂಡ ಪರಿಸರ ಮಾಡುವಂತದ್ದು ಮತ್ತೆ ಅವರ ಗುಂಪುಗಳನ್ನು ಕಟ್ಕೊಂಡು ದಾಸ್ತೆ ಮಾಡುವಂತದ್ದು